ಎಲ್ಲರಿಗೂ ನಮಸ್ಕಾರಗಳು. GanakaRanga (ರಿ), Dharwad 75ನೇ ಸಂವಿಧಾನ ದಿನಾಚರಣೆ ನವೆಂಬರ್ 26 ಪ್ರಯುಕ್ತ ಮುಕ್ತ ಕಥಾಸ್ಪರ್ಧೆ 2024. ಇದರಲ್ಲಿ ಕಥಾಸ್ಪರ್ಧೆಯ ಶೀರ್ಷಿಕೆ ನಮ್ಮ ಸಂವಿಧಾನ. ಇದರಲ್ಲಿ ಭಾಗವಹಿಸುತ್ತಿರುವ ನಾನು ಶ್ರೀಮತಿ ಅನ್ನಪೂರ್ಣ ಪದ್ಮಸಾಲಿ, ಕೊಪ್ಪಳ. ನನ್ನ ಕಥೆಯ ಶೀರ್ಷಿಕೆ ಅನುವ ಅತಿಭಯ. ಅಂದು ಅನು ಅವಳ ಅತಿಭಯಕ್ಕೆ ಬೆದರಿದ ಅಖಿಲೇಶ್ ಸೀದಾ ಮನೆ ವೈದ್ಯರ ಬಳಿ ಕರೆದೊಯ್ದ. ಆಗ ವೈದ್ಯರು ಮಾರ್ನಿಂಗ್ ವಾರ್ಡ್ ರೌಂಡ್ಸ್ ಮುಗಿಸಿ ಅದೇ ತಾನೇ ಹಿಂದಿರುಗುತ್ತಿದ್ದರು. ನಿಮ್ಮನ್ನು ಅರ್ಜೆಂಟ್ ನೋಡಬೇಕೆಂದು ಯಾರೋ ಬಂದಿದ್ದಾರೆ, ಪರೀಕ್ಷೆ ಮಾಡಿಸಲೆಂದು ಅವರ ಪತ್ನಿಯನ್ನು ಕರೆತಂದಿದ್ದಾರೆ. ನನಗಿವತ್ತು ಬೇರೆ ಕಾರ್ಯಕ್ರಮವಿದೆ, ಇನ್ನೊಂದು ದಿನ ಅಪಾಯಿಂಟ್ಮೆಂಟ್ ಕೊಟ್ಟು ಕಳುಹಿಸಿ. ನಾನು ಹೇಳಿದೆ ಡಾಕ್ಟರ್, ಆದರೆ ನಿಮ್ಮನ್ನಿವತ್ತೇ ಕಾಣಬೇಕು, ಈಗಲೇ ಕಾಣಬೇಕು ಅಂತ ಹಠ ಹಿಡಿದಿದ್ದಾರೆ. ಪೇಷಂಟ್ ಎಕ್ಸೈಟೆಡ್ ಆಗೇನೂ ಕಾಣುವುದಿಲ್ಲ. ನನಗೆ ಆಶ್ಚರ್ಯವೆನಿಸಿತು. ವಾಚ್ ನೋಡಿದೆ, ಕಾರ್ಯಕ್ರಮಕ್ಕೆ ಇನ್ನೂ ಸುಮಾರು ಅರ್ಧ ಗಂಟೆ ಸಮಯವಿದೆ. ಅದಕ್ಕಿಂತಲೂ ಮಿಗಿಲಾಗಿ ಈ ವಿಲಕ್ಷಣ ಪ್ರವೃತ್ತಿಯ ವ್ಯಕ್ತಿಯನ್ನು ಗಮನಿಸಬೇಕೆಂಬ ಕುತೂಹಲ ಉಂಟಾಯಿತು. ಸರಿ, ಈಗ ಬರುತ್ತೇನೆ, ಕುಳಿತುಕೊಳ್ಳಲು ತಿಳಿಸು. ನನ್ನ ಸಲಹಾ ಕೊಠಡಿಗೆ ಹೋದಾಗ ಅವರಿಬ್ಬರೂ ಕುಳಿತಿದ್ದಾರೆ. ಸುಮಾರು 30ರ ತರುಣ, ಪಕ್ಕದಲ್ಲಿ ಆತನ ಪತ್ನಿ. ಪ್ರಾಯಾಂಶ 22-23ರ ವಯಸ್ಸು ಇರ್ಬೋದು. ಸ್ಫುರದ್ರೂಪಿ. ಇಬ್ಬರೂ ವಿದ್ಯಾವಂತರಂತೆ ಕಂಡುಬರುತ್ತಿದ್ದಾರೆ. ಅಸಮಾಧಾನ ಚಿತ್ತರಾಗಿ ತೋರುತ್ತಿದ್ದಾರೆ. ಗುಡ್ ಮಾರ್ನಿಂಗ್ ಡಾಕ್ಟರ್, ನಾನು ಅಖಿಲೇಶ್ ಅಂತ, AC ಕಂಪ್ಯೂಟರ್ಸ್ನಲ್ಲಿ ಏರಿಯಾ ಸೂಪರ್ವೈಸರ್. ನನ್ನ ಪತ್ನಿ ಅನು, ಇವಳ ಬಗ್ಗೆ ನಿಮ್ಮಲ್ಲಿ ಸ್ವಲ್ಪ ಮಾತನಾಡುವುದಿತ್ತು. ಹೇಳಿ, ಏನು ನಿಮ್ಮ ಸಮಸ್ಯೆ? ಹಾಗೇನೂ ಇಲ್ಲ ಡಾಕ್ಟ್ರೇ, ನಿಮ್ಮನ್ನು ಕನ್ಸಲ್ಟ್ ಮಾಡೋದು ಸಹ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಸುಮ್ಮನೆ ಹಠ ಹಿಡಿದು ಕರೆದು ತಂದಿದ್ದಾಳೆ. ಈಕೆಗೆ ಏನೂ ದೋಷವಿಲ್ಲ, ಸ್ವಲ್ಪ ಪುಕ್ಕಲ ಸ್ವಭಾವ ಅಷ್ಟೇ.
ನೀವು ಹೇಳ್ತೀರಾ ಅಮ್ಮ, ನಿಮಗೇನು ತೊಂದರೆ? ಅನು ಸ್ವಲ್ಪ ಅನುಮಾನಿಸುತ್ತಿರುವಂತೆಯೇ ತೋರಿತು. ಪ್ರೋತ್ಸಾಹದಾಯಕ ಮಾತುಗಳನ್ನಾಡಿದೆ. ಆಕೆ ಮಾತನಾಡಲಾರಂಭಿಸಿದಳು. ನಮ್ಮ ಯಜಮಾನರು ಹೇಳಿದ್ದು ನಿಜವಿರ್ಬೋದು ಡಾಕ್ಟ್ರೇ. ನನಗೇನಾಗಿದೆ ನನಗೇ ತಿಳಿತಾ ಇಲ್ಲ. ಆದರೆ ಯಾವಾಗಲೂ ಅವ್ಯಕ್ತ ಭಯ ನನ್ನನ್ನು ಕಾಡ್ತಾ ಇರ್ತದೆ. ಮನಸ್ಸಿನಲ್ಲಿ ಅಪರಾಧಿ ಮನೋಭಾವ, ನಾನು ಎಲ್ಲರ ಥರ ಇಲ್ಲ ಅಂತ ಅನುಭವ. ಸುತ್ತಮುತ್ತಲೂ ಮಾತನಾಡುವವರೆಲ್ಲ ನನ್ನ ಬಗ್ಗೆ ಆಡ್ಕೋತಿದ್ದಾರೆ ಅಂತ ಅನಿಸುತ್ತೆ. ಇವೆಲ್ಲ ಸುಮಾರು ಎಷ್ಟು ನಿಮಿಷಗಳಿಂದ? ಅಖಿಲೇಶ್ ಮಧ್ಯೆ ಬಾಯಿ ಹಾಕಿದ. ಮದುವೆಯಾಗಿ ನಮಗೆ 3 ವರ್ಷಗಳಾಯಿತು. ಮೊದಲ ವರ್ಷ ಚೆನ್ನಾಗಿದ್ದಳು. ಕಳೆದೆರಡು ವರ್ಷದಿಂದ ಇದು ಪ್ರಾರಂಭವಾಗಿದೆ. ಅತೀ ಭಯ, ಭೀತಿ. ಸ್ಟವ್ ನೋಡಿದ್ರೂ ಭಯ, ಸ್ಕೂಟರ್ ನೋಡಿದ್ರೂ ಭಯ, ಈಳಿಗೆ ಮನೆ ನೋಡಿದ್ರೂ ಭಯ. ಇದೆಲ್ಲ ಭ್ರಮೆ ಡಾಕ್ಟ್ರೇ. She has too much of leisure time. ಒಂದು ರೀತಿ ಸೋಮಾರಿತನ. ಅಂದರೆ ಇರೋದು ನಾವಿಬ್ಬರೇ. ಅದರಲ್ಲೂ ನಾನು ತಿಂಗಳಲ್ಲಿ ಸುಮಾರು 20 ದಿನ ಟೂರ್ನಲ್ಲಿರ್ತೀನಿ ಡಾಕ್ಟ್ರೇ. ಮನೆ ಕೆಲಸ ಮಾಡೋದಕ್ಕೆ ಕೆಲಸದ ಹುಡುಗಿ ಬರುತ್ತಾಳೆ. ಇನ್ನೇನು ಕೆಲಸಕ್ಕೆ ಬಾರದ ಕಲ್ಪನೆಯನ್ನು ಮಾಡಿಕೊಳ್ತಾಳೆ. ಏನಾದರೂ ಮಾಡಿ ಎಂಗೇಜ್ಡ್ ಆಗಿರುವಂತ ಹೇಳಿ ಹೇಳಿ ನನಗೆ ಸಾಕಾಯ್ತು. ಮನೆಗೆಲ್ಲ ಪೇಪರ್ ಮ್ಯಾಗಝಿನ್ ಬರ್ತದೆ, ಪ್ರಜಾವಾಣಿ, ಸುಧಾ, ತರಂಗ ವಗೇರೆ ವಗೇರೆ. ನೀವು ನೆರೆಹೊರೆಯವರೊಂದಿಗೆ ಹೆಚ್ಚು ಬೆರಿಬಹುದಲ್ವಾ? ಅದೊಂದು ಸಮಸ್ಯೆ ಡಾಕ್ಟರ್. ನಾವು ಎಕ್ಸ್ಟೆನ್ಷನ್ನಲ್ಲಿ ಮನೆ ಮಾಡಿದ್ದೇವೆ. ಅಲ್ಲಿ ಹೆಚ್ಚು ಮನೆಗಳಿಲ್ಲ, ಹೊಸ ಲೇಔಟ್. ಆದರೆ ಮನೆ ಕಂಪ್ನಿಗೆ ಲೀಸ್ ಆಗಿದೆ, ಏನೂ ಮಾಡೋ ಹಾಗಿಲ್ಲ. I C. ಸರಿ, ನಿಮ್ಮ ತವರಿನ ಬಗ್ಗೆ ಸ್ವಲ್ಪ ಹೇಳ್ತೀರಾ ಅನು? ನಾನು ಚಿಲಕವಾಡ ಎನ್ನುವ ಹಳ್ಳಿಯಲ್ಲಿ ಬೆಳೆದವಳು. ಹೆಣ್ಣಾಗಿ ಹುಟ್ಟಿದ್ರಿಂದ ತಂದೆಗೆ ಬೇಡವಾದವಳು. ಹಾಗಾಗಿ ನಾನು ತಾಯಿಯ ತವರು ಮನೆಯಲ್ಲಿ ಬೆಳೆದವಳು. ನನ್ನ ಅಜ್ಜ ಪಕ್ಕಪ್ಪಜ್ಜ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಪರಮ ಭಕ್ತರು, ತುಂಬ ಸಂಪ್ರದಾಯಸ್ಥರು. ಮನೆಯಲ್ಲಿ ಪ್ರತಿದಿನ ಪೂಜೆ, ಜಪ, ತಪ ಅಂತೆಲ್ಲ ನಡೀತಾ ಇರ್ತದೆ.
ತುಂಬ ಪ್ರಾಮಾಣಿಕ ಬದುಕು ನಮ್ಮ ಅಜ್ಜನವರದು. ಹೆಣ್ಣು ಮಕ್ಕಳಿಗೆ ತುಂಬ ಗೌರವ ಇರುತ್ತಿತ್ತು. ಅವರು ನನಗೆ ಶಿಕ್ಷಣ ದೊರಕುವಂತೆ ಮಾಡಿದರು. ನಂತರ ಮದುವೆ ಆಯಿತು. ಈಗ ಏಕೋ ಅತಿ ಭಯ ಕಾಣಿಸ್ಕೊಳ್ತಿದೆ. ನಿಮಗೆ ಏನೇನು ಕಂಡ್ರೆ ಭಯವಾಗ್ತಿದೆ ಅನ್ನೋ ತಿಳಿಸಿ. ನಾನು ಸ್ವಭಾವತಃ ಪುಕ್ಕಲ ಸ್ವಭಾವದವಳು ಡಾಕ್ಟ್ರೆ. ಇತ್ತೀಚೆಗೆ ಭಯ ಹೆಚ್ಚಾಗಿದೆ. ಪ್ರತಿಯೊಂದಕ್ಕೂ ಭಯ, ನೆಗೆಟಿವ್ ಥಿಂಗ್ಸ್ ಬರುತ್ತವೆ. ಹೊರಗಡೆ ನೀವು ವೇಟಿಂಗ್ ರೂಮ್ನಲ್ಲಿ ಮಗುವಿನ ಚಿತ್ರದ ಕ್ಯಾಲೆಂಡರನ್ನು ತೂಗಿ ಹಾಕಿದ್ದೀರಲ್ಲ, ಎಷ್ಟು ಮುದ್ದಾಗಿದೆ ಆ ಮಗುವಿನ ಚಿತ್ರ. ಆದರೆ ಅದನ್ನು ನೋಡಲು ನನಗೆ ಹೆದರಿಕೆ ಆಯಿತು. ಹೊರಗೆ ಕುಳಿತ 15 ನಿಮಿಷದಲ್ಲಿ ಒಮ್ಮೆಯೂ ಅತ್ತ ನಾನು ನೋಡಲಿಲ್ಲ. ಆದಾಗ್ಯೂ ಒಮ್ಮೆ ಕಷ್ಟಪಟ್ಟು ಪ್ರಯತ್ನಪಟ್ಟು ನೋಡಿದೆ. ತಲೆ ತಿರುಗಿದಂತಾಯಿತು. ನನಗೆ ಗಂಡ, ಹಣ, ಅಂತಸ್ತು ಎಲ್ಲವೂ ಇದೆ ಡಾಕ್ಟ್ರೆ. ಆದರೆ ಈ ಭೀತಿ ನನ್ನನ್ನು ಕಿತ್ತು ತಿಂತಿದೆ. ನನಗೆ ಹುಚ್ಚು ಹಿಡಿದಿದೆಯೋ ಇಲ್ವಲ್ಲ, ಹಿಡಿಯೋದಿಲ್ವಲ್ಲ? ಹೆದರಬೇಡಿ ಮಿಸ್ಸಸ್ ಅನು, ಇದು ಫೋಬಿಕ್ ರಿಯಾಕ್ಷನ್, ಅತಿ ಭಯ ಸ್ಥಿತಿ ಅಷ್ಟೇ. ನಿಮಗೆ ಬೇರೇನಾದರೂ ತೊಂದರೆಗಳಿವೆ? ನನಗೆ ಬೆಚ್ಚಿ ಬೀಳುವಂಥ ಕನಸುಗಳು ಬೀಳುತ್ತವೆ. ನಿದ್ದೆಯಲ್ಲಿ ಹಲವು ಬಾರಿ ಚೀರಿಕೊಂಡಿದ್ದುಂಟು. ಯಾವ ರೀತಿಯ ಕನಸುಗಳು? ನಿನ್ನೆ ಅಷ್ಟೇ ನೋಡಿ, ಕನಸಿನಲ್ಲಿ ನಾನು ದೀಪಾವಳಿ ಹಬ್ಬಕ್ಕೆ ಹೂವಿನ ಮಾಲೆಯನ್ನು ಪೊಣಿಸ್ತಿದ್ದೆ. ಇನ್ನೇನು ಮುಗಿಯುತ್ತಿತ್ತು, ಅಷ್ಟರಲ್ಲೇ ದಾರ ಕಿತ್ಕೊಂಡು ಪೋಣಿಸಿದ ಹೂಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದು. ಮತ್ತೇನಾದರೂ ಹೇಳುವುದಿದೆಯೇನು? ಏನೂ ಇಲ್ಲ ಡಾಕ್ಟ್ರೇ, ಪ್ಲೀಸ್ ಹೆಲ್ಪ್ ಮೀ. ನನಗೊಮ್ಮೆ ನಾರ್ಮಲ್ ಮಾಡಿಬಿಡಿ ಸಾಕು. ಅಷ್ಟರಲ್ಲಿ ವಾರ್ಡ್ ಸಿಸ್ಟರ್ ಸಾವಿತ್ರಿ ಒಳಬಂದರು. ಮೇಡಮ್, ಆ ಮಗು ಆನಂದ್ ಬೆಳಗ್ಗಿನ ಅಡ್ಮಿಷನ್, ಆತನಿಗೆ ಸತತವಾಗಿ ಫೀಡ್ಸ್ ಬರ್ತಾ ಇದೆ. ನೀವು ಒಮ್ಮೆ ಬಂದು ನೋಡಬೇಕಿತ್ತು. ಆಗ ನಾನು, ಸ್ವಲ್ಪ ಕುಳಿತುಕೊಳ್ಳಿ, ಎಮರ್ಜೆನ್ಸಿ ಇದೆ, ನಾನು ಪೇಷಂಟ್ ನೋಡ್ಕೊಂಡು ಬರೋದಿದೆ ಎಂದು ಹೇಳಿ ಹೊರನಡೆದೆ. ಸುಮಾರು ಕಾಲು ಗಂಟೆಯ ನಂತರ ಮರಳಿ ಬಂದಾಗಲೂ ದಂಪತಿಗಳು ಕುಳಿತೇ ಇದ್ದಾರೆ. ಅದು ಕೊಂಚ ಉದ್ವಿಗ್ನರಾಗಿರುವಂತೆ ಕಂಡುಬಂದರು. ಸಾರಿ, ಕೊಂಚ ತಡವಾಯಿತು, ನೀವು ಮುಂದಿನ ವಾರ ಬನ್ನಿ, ಕೆಲವು ಮನ ಪರೀಕ್ಷೆಗಳನ್ನು ಮಾಡಬೇಕಾಗುತ್ತದೆ, ನಿಮ್ಮನ್ನು ಸಂಪೂರ್ಣ ಗುಣಪಡಿಸ್ಬೋದನ್ನು.
ಮುಂದಿನ ಕೆಲವು ವಾರಗಳಲ್ಲಿ ಅನು ಪೂರ್ವ ನಿಗದಿತ ಸಮಯದಲ್ಲಿ ಚಿಕಿತ್ಸೆಗೆ ಬರುತ್ತಾರೆ. ಭಯ ನಿಧಾನವಾಗಿ ಕಡಿಮೆಯಾಗುತ್ತಾ ಬಂದಿದ್ದು ಈಗ ಆಕೆಯ ಆತ್ಮವಿಶ್ವಾಸ ಹೆಚ್ಚುತ್ತಿರುವಂತೆ ಕಂಡುಬರುತ್ತಿದೆ. ಮೊನ್ನೆಯ ಮನಸಂವಾದದ ಅನಂತರ ಹೇಳಿದೆ, ಮುಂದಿನ ಶುಕ್ರವಾರ ಬರುವಾಗ ನಿನ್ನ ಪತಿ ಅಖಿಲೇಶರವರನ್ನು ಕರೆದುಕೊಂಡು ಬನ್ನಿ. ಅಂದು ಸಂಜೆ ಅವರು ಬಂದರು. ನನ್ನ ಹೆಂಡತಿ ಹೇಗಿದ್ದಾಳೆ ಡಾಕ್ಟ್ರೇ? ನಿಮಗೇನಿಸ್ತದೆ? She is much better. ಅವಳಿಗೆ ಏನಾಗಿತ್ತು ಡಾಕ್ಟ್ರೇ? What was her problem? ಇದೇ ಅಂತ ನಿರ್ದಿಷ್ಟವಾಗಿ ಹೇಳಲಾಗದೇ ಇದ್ದರೂ ಅನುಳ ಈ ಪರಿಸ್ಥಿತಿಗೆ ನಿಮ್ಮ ಪಾತ್ರವಂತೂ ಬಹುಮಟ್ಟಿಗೆ ಕಾರಣ ಅಖಿಲೇಶ್. ಅಂದರೆ ನಿಮ್ಮ ಪತ್ನಿ ಮದುವೆಯಾದ ಒಂದು ವರ್ಷಕ್ಕೆ ಗರ್ಭವತಿಯಾದರು. ನಿಮ್ಮ ಒತ್ತಡದಿಂದ ನೀವು ಅದನ್ನು ಗರ್ಭಪಾತ ಮಾಡಿಸಿದ್ರಿ. ಇದನ್ನು ಯಾರಿಗೂ ತಿಳಿಸದೆ ಮರೆಮಾಚಿದ್ರಿ. ನಿಧಾನವಾಗಿ ಯೋಚಿಸಿ ನೋಡಿ ಅಖಿಲೇಶ್. ನಮ್ಮ ಭಾರತ ದೇಶದ ಸಂವಿಧಾನದ ಆಶಯ ಗೊತ್ತು ತಾನೇ ನಿಮಗೆ? ತಾಯಿತನದ ಬಯಕೆ ಹೆಣ್ಣಿನ ಅಜನ್ಮ ಸಿದ್ಧ ಹಕ್ಕು. ಅದು ಆಕೆಯ ಆಕಾಂಕ್ಷೆ. ಅದು ಕೇವಲ ಪರಿಪೂರ್ಣವಾಗಿ ಅಲ್ದಿದ್ರೂ ನಿಮ್ಮ ಕೇಸ್ನಲ್ಲಿ ನೀವು ಅನಗತ್ಯವಾಗಿ ಕಾರಣಗಳನ್ನು ಕೊಟ್ಟು ಅನುಳನ್ನು ಒಪ್ಪಿಸಿಯೇ ಗರ್ಭಪಾತ ಮಾಡಿಸಿದಿರಿ. ಆದರೆ ಅನುಳ ಒಳಮನಸ್ಸು ಇದನ್ನು ಒಪ್ಪಲಿಲ್ಲ. ಮೇಲಾಗಿ ಸಂಪ್ರದಾಯಸ್ಥ ಧಾರ್ಮಿಕ ಹಿನ್ನೆಲೆಯಲ್ಲಿ ಬೆಳೆದ ಅವರ ಮನಸ್ಸಿಗೆ ಗರ್ಭಪಾತ ಶಿಶುಹತ್ಯೆಯ ಸಮಾನ. ಆಕೆಗೆ ಅಪರಾಧಿ ಮನೋಭಾವ ಹೆಚ್ಚಾಗಿತ್ತು. ಹೇಳಿಕೊಳ್ಳುವ ಹಾಗಿಲ್ಲ, ಬಿಡುವ ಹಾಗಿಲ್ಲ, ಏಕಾಂತ ತಪ್ಪುವ ಹಾಗಿಲ್ಲ. ಅವರ ಮನಸ್ಸು ಗೊಂದಲಮಯವಾಯಿತು. ಇದನ್ನೆಲ್ಲ ಅವಳೇ ಹೇಳಿಲ್ದೆ? ನೇರವಾಗಿ ಹೇಳಲಿಲ್ಲ. ಅವರ ಕನಸಿನ ಮೂಲಕ ಅದು ಪ್ರಕಟವಾಯಿತು. ಕಿತ್ತು ಹೋದ ಪೋಣಿಸಿದ ಬೊಂಕಿನ ಹಾರ, ಅಳಸಿ ಹೋದ ಮರಳು ದಿನ್ನೆ, ಕರಗಿ ಹೋದ ಆಲಿಕಲ್ಲು, ಇವೆಲ್ಲ ಗರ್ಭಪಾತದ ಸಾಂಕೇತಿಕ ಪ್ರತೀಕಗಳು. ಆಕೆಯ ಭೀತಿಯ ಬಗ್ಗೆ ಹೇಳುವಾಗ ಕ್ಯಾಲೆಂಡರ್ನಲ್ಲಿದ್ದ ಮಗು ಅಕ್ಕರೆಯ ಸಂಕೇತವಾಗುತ್ತದೆ ಅಲ್ಲವೇ? ಭೀತಿಯ ಕ್ರಿಯಾಸೂಚಿಯಾಗುವುದಿಲ್ಲ. ತಿಳಿಯಿತೇನು?
Continue please. ನಾನೊಂದು ಎಮರ್ಜೆನ್ಸಿ ಎಂದು ಮಗುವನ್ನು ಪರೀಕ್ಷಿಸಲು ಹೋದೆ ಅಖಿಲೇಶ್. ಆಗ ನಾನು ನಮ್ಮ ಸ್ಟಾಫ್ ಸಿಸ್ಟರ್ ಸವಿತಾಳನ್ನು ಬಾಗಿಲ ಬಳಿಯೇ ನಿಂತು ನಿಮ್ಮನ್ನು ಗಮನಿಸಲು ಹೇಳಿದ್ದೆ. ನಾನು ಹೋದ ನಂತರ ಅನು ನೀವಿಬ್ಬರು ಗುಟ್ಟಾಗಿಟ್ಟ ಗರ್ಭಪಾತದ ವಿಷಯ ನನಗೆ ತಿಳಿಸಬೇಕೆಂದು, ನೀವು ಅದನ್ನು ವಿರೋಧಿಸಿದರೆಂದು, ಅದರ ಬಗ್ಗೆ ನಿಮ್ಮಿಬ್ಬರಿಗೂ ಮಾತುಕತೆಯಾಗಿದ್ದನ್ನು ಸಿಸ್ಟರ್ ಸವಿತಾ ನನಗೆ ಅನಂತರ ತಿಳಿಸಿದರು. I am sorry doctor, tell me what I should do. ಹೆಚ್ಚೇನನ್ನು ಮಾಡಬೇಕಾಗಿಲ್ಲ ಅಖಿಲೇಶ್, ನಿಮ್ಮ ಹೆಂಡತಿಯೊಂದಿಗೆ ಹೆಚ್ಚಿನ ಸಮಯ ಕಳೀರಿ. ಸ್ವಾತಂತ್ರ್ಯ, ಸಮಾನತೆ ನಮ್ಮ ಸಂವಿಧಾನದೊಳಗೆ ನೀವು ಇನ್ನೊಮ್ಮೆ ಅದರ ಆಶಯವನ್ನು ತಿಳಿಯಿರಿ. ಹಕ್ಕು ಕರ್ತವ್ಯಗಳನ್ನು ಅರಿತುಕೊಳ್ಳಿ. ಅವಳ ಜೊತೆ ಹೆಚ್ಚು ಸಮಯ ಕಳೆಯಿರಿ. ಕೆಲವು ಬಾರಿ ಟೂರಿಗೂ ಅವರನ್ನು ಕರೆದುಕೊಂಡು ಹೋಗಿ. ಈ ವರ್ಷದಲ್ಲೇ ನಿಮಗೊಂದು ಮಗುವಾಗಲಿ. ನೀವು ಇಲ್ಲದಾಗ ನಿಮ್ಮ ಪ್ರತಿನಿಧಿಯಾದ ಆ ಮಗು ತನ್ನ ತಾಯಿಯನ್ನು ಸ್ವಾಸ್ಥ್ಯದಲ್ಲಿಡಲು ಸಹಕಾರಿ. ಹಿಂದಿನ ಕಹಿಯಾದ ಅತಿಭಯದ ಘಟನೆಗಳನ್ನು ಮರೆಯಿರಿ, ಮರೆತು ಖುಷಿಯಾಗಿರಿ. ಧನ್ಯವಾದಗಳು.